ಹಲೋ ಹಾಯ್ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ತುಂಬ ದಿವಸ ಆಗಿತ್ತು ಊರಿಗೆ ಬಂದು, ಕಾರಣಾಂತರಗಳಿಂದ ಎಲ್ತ್ ಸಮಸ್ಯೆಯಿಂದ ಹತ್ತತ್ರ ಒಂದು ತಿಂಗಳಾದಮೇಲೆ ಊರಿಗೆ ಬಂದಿದ್ದೀನಿ. ನಮ್ಮ ಅವರೇ ಗಿಡದ ಒಳಗಡೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅವರೇ ಗಿಡ ಎಲ್ಲ ಹೂವು ಇದ್ದಾವೆ, ಹೂವು ಇದು ರಾಗಿ ಹುಲ್ಲೆಲ್ಲ ಒಡ್ತಾವ್ರೆ. ಇಷ್ಟೆಲ್ಲ ಕೊಯ್ಸಿ ಕಟ್ಟಿಸಿ ಇದೆಲ್ಲ ಮಾಡೋದಕ್ಕೆ ವೀಡಿಯೋ ಮಾಡೋದಕ್ಕೆ ಬರಬೇಕಾಗಿತ್ತು, ಎಲ್ತ್ ಸಮಸ್ಯೆಯಿಂದ ಬರೋದಕ್ಕೆ ಆಗಲಿಲ್ಲ. ಹೆಂಗೆ ಅಂದರೆ ಫುಲ್ಲು ಸ್ವಲ್ಪ ಸ್ಟ್ರೈನ್ ಆಗಿತ್ತು, ಸುಸ್ತಾಗಿತ್ತು, ಹಂಗಾಗಿ ಬರೋದಕ್ಕಾಗಿಲ್ಲ. ಇವತ್ತಿಂದ ಕಂಟಿನ್ಯೂಸ್ ಆಗಿ ಒಂದು ಎರಡು ಮೂರು ದಿನ ಆಲ್ಮೋಸ್ಟ್ ಬೇರೆ ಬೇರೆ ಥರ ವೀಡಿಯೋಸ್ಗಳು ಬರ್ತಾ ಇರ್ತವೆ. ಡಿಫ್ರೆಂಟ್ ಡಿಫ್ರೆಂಟ್ ಟೈಪು ಇನ್ಫಾರ್ಮೇಟಿವ್ ವೀಡಿಯೋಸ್ಗಳು ಬರ್ತಾ ಇರ್ತವೆ ಇನ್ನು ಮುಂದೆ. ಇದು ತೋಟ, ಇಲ್ಲಿ ಬೇರೆ ಏನೋ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂದರೆ, ಡೈಲಿ ಲೈಫ್ ಅಂದರೆ ಬೆಳಗ್ಗೆ ಎದ್ದು ಏನೇನು ಮಾಡಿದ್ವಿ, ಏನೇನಾಯಿತು ಇವತ್ತಿನ ದಿನ ಎಲ್ಲ ಫುಲ್ಲು ತೋರಿಸ್ತಾ ಹೋಗ್ತೀವಿ, ಏನೇನು ಕೆಲಸ ಇದೆ ಅನ್ನೋದನ್ನೆಲ್ಲ ಒಂದು ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ತುಂಬ ದಿವಸ ಆದಮೇಲೆ ಮಾಡೋಣ ಅಂತ ಇದು ಮಾಡ್ತಾಯಿರೋದು. ನೋಡೋಣ ಬನ್ನಿ. ಇಲ್ಲಿಂದ ನಮ್ಮ ಮಿಷಿನ್ನು ಇವಾಗ ಮುಂಚೆ ಎಲ್ಲ ಇಲ್ಲೇ ಕಣ ಮಾಡ್ತಾಯಿದ್ದಿದ್ದು. ನಾನು ಹೈಸ್ಕೂಲ್ ಬರೋವರೆಗೂ ಇಲ್ಲೇ ಕಣ ಮಾಡಿರೋದು. ಇಲ್ಲೇ ಕಣ ಮಾಡ್ತಾಯಿದ್ರು, ಇಲ್ಲೇ ಹುಲ್ ತುಳಸಿ. ಮುಂಚೆ ಎಲ್ಲ ರೋಣ್ಗಲ್ಲಿತ್ತು, ಅಲ್ಲೇ ಐತೆ ರೋಣ್ಗಲ್ಲು. ರೋಣ್ಗಲ್ಲು ಅಲ್ಲೈತೆ, ಕಾಣಿಸ್ತೈತೆ ಅನ್ಸುತ್ತೆ, ಇಲ್ಲೈತೆ ರೋಣ್ಗಲ್ಲು, ಇಲ್ಲೇ ಕಣ ಅಲ್ವಾ. ಬಿಸಿಲು ಕಡಿಮೆ ಆದ್ರೂ ಅಲ್ಡಿದ್ ಚೆನ್ನಾಗದಪ್ಪ, ನಮ್ಮಲ್ಲಿ ಹಿಂಗೆ ಇಡು ಅಂತಾರೆ. ಯಾಕ ನಮ್ಮಲ್ಲಿ ಹಂಗೆ ಅಂದರು. ಆದರೂ ಇಷ್ಟೊಂದು ಹೆಚ್ಚು ಕಡಿಮೆ ಮುಕ್ಕಾಲು ಬಾವಿ ಐತಲ್ಲ. ಎಷ್ಟು ದಿವಸ ಐತೆ ನೀರು ಚಾನಲ್ ಹರ್ದಂಗೆ ಹರಿತಾ ಐತೆ, ಇನ್ನು ಹಂಗೆ ನಿಂತೈತೆಲ್ಲ. ಇಲ್ಲೊಂದು ಹತ್ರ ತೋರಿಸ್ತೀನಿ. ಈಗ ಒಂದು ವಾರಕ್ಕೆ ಮುಂಚೆ ಇಲ್ಲಿ ಡೈಲಿ ನೀರು ಹರಿತಾ ಇತ್ತು ಹಿಂಗೆ, ಇದರಲ್ಲೆಲ್ಲ ನೀರು ಹಂಗೆ ನಿಂತೈತೆ. ಇದನ್ನು ತೋರಿಸಿರ್ಲಿಲ್ಲ. ಬಾಳೆ ಕಂದೆಲ್ಲ ಬಂದು ಆಲ್ರೆಡಿ ಒಂದು ಕೊಯ್ಕಂದು ತಿಂದವ್ರು ನಮ್ಮ ಮನೇಲಿ, ಮಿಕ್ಕಿದ್ದೆಲ್ಲ ಹಂಗೆ ಇದ್ದಾವೆ.
ಇನ್ನೂ ಸ್ವಲ್ಪ ದಪ್ಪ ಆಗಬೇಕು ಅಂತೇಳಿ ಬಿಟ್ಟಾರಂತೆ, ಏನು ಮಾಡ್ತಾರೋ ಗೊತ್ತಿಲ್ಲ. ಅದು ತಲೆಗೆಲ್ಲ ಸಿಗಾಕಂತೈತಿ, ಎಲ್ಲೆಲ್ಲಿ ಅಂಟ್ಕೊಂಡೈತು. ಅಯ್ಯಯ್ಯೋ, ನನ್ನ ದಿನಚರಿ ಹೆಂಗಿರುತ್ತಪ್ಪ ಅಂದರೆ, ಊರಿಗೆ ಬಂದರೆ ಬೆಳಗ್ಗೆ ಎದ್ದು ಫಸ್ಟು ನಾನು ನಮ್ಮ ಹಸುಗಳ ಹತ್ರ ಹೋಗಬೇಕು, ನೋಡ್ಕೊಂಡು ಹಾಲು ಕರ್ಕೊಳೋವರೆಗೂ ಇದ್ದು, ಅಲ್ಲಿಂದ ಎದ್ದು ತೋಟಕ್ಕೆ ಬಂದು ಅಲ್ಲಿ ಏನೇನು ಹಾಕವ್ರೆ ಅಂತ ನೋಡ್ಕೊಂಡು ಇಲ್ಲಿಗೆ ಬಂದರೆ ಸಮಾಧಾನ ಆಯ್ತದೆ ಸ್ವಲ್ಪ. ಹೋಗೋಣ ಅಂತ ಹೋಗ್ತಿದ್ದೆ ಆ ಕಡೆ, ನಮ್ಮಪ್ಪ ಫೋನ್ ಮಾಡಿ ಹುಲ್ಲು ತೋರಿಸಿದೆ ಅಲ್ವ ಆವಾಗಲೇ, ಆ ಹುಲ್ಲಿನ ಟಾರ್ಪಲ್ ತೆಗಿಯೋಕೆ ಹೇಳ್ತೈತೆ. ನಾನು ತೆಗಿಯೋಣ ಅಂದ್ಕೊಂಡೆ ಮನಸ್ಸಲ್ಲಿ, ಆದರೂ ಮರ್ತೋಗಿ ಇವಾಗ ಮತ್ತೆ ತೆಗಿಬೇಕು. ತೆಗೆದ್ಬಿಟ್ಟು ಬರೋಣ ಬನ್ನಿ. ಇದೇ ಟಾರ್ಪಲ್ಲೇ ತೆಗಿಯೋಕೆ ಹೇಳಿದ್ದು, ತೆಗಿಯೋಣ ಬನ್ನಿ, ತೆಗಿಯೋಣ ಬನ್ನಿ. ಎಲ್ಲ ತೆಗ್ದಾಯ್ತು. ಮನೆಗೆ ಹೋಗಿ ತಿಂಡಿ ತಿಂದು ಮತ್ತೆ ಬರೋಣ ಬನ್ನಿ. ಮಿಕ್ಕಿದ ಕೆಲಸ ಏನೇನೈತೆ ನೋಡೋಣ.
ಸುಸ್ತ ಸಾಕು ನಂಗೆ.
ಕಡಲೆ ಬೀಜ ಯಾಕೆ ಬೇರೆ ಇಟ್ಟೀರಾ?
ನಮ್ಮ
ಮೇವ್ ಹಾಕಿ ಚೆನ್ನಾಗಿರ್ತೈತೆ ಅಂತ.
ಚಂದ್ರಕ್ ಬಂತು ಈಗ ಕೇಳಬೇಕು ಎಕ್ಸ್ಪೀರಿಯನ್ಸ್ ಹೆಂಗೆ ಹೆಂಗೈತೆ ಅಂತ ಕೂರಿಸ್ಕೊಂಡು.
ಬಾರಜಿ ಕುತ್ಕೊಂಬ.
ಕೈ ತಕೊಂಡ.
ತಮ್ಮ ತಕ್ಕಂಬಂದೆ ನಾನಲ್ಲೇ ನಲಿತಾವ.
ಇವಾಗ ಮನೆ ಕೆಲಸ ರಾಗಿದೆಲ್ಲ ಮುಗಿಸಿ ಸ್ವಲ್ಪ ಟ್ಯಾಕ್ಟ್ರಿ ಹೊಡಿಬೇಕು, ಬ್ಯಾಸೆ ಹೊಡಿಯೋಕೆ ಅದನ್ನ ತರಕ್ಕೆ ಅಂತ ಹೋಯ್ತಿದೀವಿ. ಏನು ರಾಮನೇ ಇವಾಗ ಹೊಡೆಯೋದು, ನನಗೆ ಹುಷಾರಿಲ್ಲ ಹೊಡೆಯಕ್ಕಾಗಲ್ಲ ಅಂತ ರಾಮನ್ ಕರ್ಕೊಂಡು ಹೋಗ್ತಾ ಇದೀನಿ.
ಟ್ರ್ಯಾಕ್ಟರ್ ತಗೊಂಬಂದು.
ಸಿಗೋಣ ಬನ್ನಿ.
ದೇವ್ರ ಈ ಕಡೆ ನಮ್ ಜಿಲ್ಗಳಿಗೆ ಲಾಭನೂ ಕೊಷ್ಟಾನೆ ಕೊಟ್ಟಾನೆ, ನಷ್ಟನೂ ಕೊಟ್ಟಾನೆ.
ಹಾಂ, ಅಷ್ಟೇ ಕೊಡ್ತಾನೆ. ನೀರು ಚೆನ್ನಾಗಿ ಹರಿತೈತೆ ನೋಡಿ.
ಹ್ಮ್ ರೀತಿ.
ಈಜ್ ಹೊಡೆಯೋರೆಲ್ಲ ಇಲ್ಲಿ ಚೆನ್ನಾಗಿ ಹೊಡಿ. ನೀರು ಯಾಕೆ ನೀನು ಇದ್ರಲ್ಲಿ ಹಾಕೊಂಡ್ ತರಬಾರ್ದು? ಇದು ಅಕ್ವಾಗಾರ್ಡ್ ಹಾಕ್ಸಂತಾರಲ್ಲ ಆ ಥರ. ಏ ಇವ್ರು ರಾಸ್ಕಲ್ ನಾಯಿ.